ಇನ್ನು ರಾಜ್ಯ ರಾಜಕೀಯದಲ್ಲಿ ಏನಾಗ್ತಾ ಇದೆ? ರಾಜ್ಯ ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಅಸಮಾಧಾನದ ಬೆಂಕಿ ತಣ್ಣಗಾಗ್ತಾ ಇಲ್ಲ. ಖರ್ಗೆ ವಾರ್ನ್ ಬಳಿಕ ಕೂಡ ಸತೀಶ್ ಜಾರಕಿಹೊಳಿ ಸೈಲೆಂಟ್ ತಂತ್ರವನ್ನ ಹೂಡ್ತಾ ಇದ್ದಾರೆ. ವಾರ್ನ ನಂತರದಲ್ಲಿ ಡಿಸಿಎಂ ಡಿಕೆಯಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. 2 ದಿನಗಳಿಂದ ಬೆಳಗಾವಿಯಲ್ಲೇ ಬೀಡ್ಬಿಟ್ಟಿದ್ದಾರೆ ಡಿಸಿಎಂ DK Shivakumar. ಕೆಪಿಸಿಸಿ ಅಧ್ಯಕ್ಷರನ್ನ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿಯಾಗಿಲ್ಲ. ಜಿಲ್ಲೆಯಲ್ಲಿ ಹಲವು ಕಡೆಗಳಲ್ಲಿ ಕಾಮಗಾರಿ ಉದ್ಘಾಟನೆಯ ನೆಪವನ್ನ ಒಡ್ಡುತ್ತಾ ಇದ್ದಾರೆ. ಈ ರೀತಿ ಕಾರ್ಯಕ್ರಮದ ನೆಪವೊಡ್ಡಿ ಸತೀಶ್ ಜಾರಕಿಹೊಳಿ ಹೊಸ ತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಡಿಸಿಎಂ ಡಿಕೆಯನ್ನ ಭೇಟಿ ಆಗದೇನೆ ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಸತೀಶ್ ಜಾರಕಿಹೊಳಿ. ಈ ಮೂಲಕವಾಗಿ ಪರೋಕ್ಷವಾಗಿ ಸತೀಶ್ ಜಾರಕಿಹೊಳಿ ತನಗೆ ಬೇಸರ ಇದೆ, ಮುನಿಸಿದೆ ಅನ್ನೋದನ್ನ ತೋರಿಸ್ಕೊಳ್ತಾ ಇದ್ದಾರೆ. ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಹೊತ್ತುಕೊಂಡಿರುವಂತಹ ಬೇಗುದಿ ಇದು. ಸೈಲೆಂಟ್ ಆಗಿದ್ದುಕೊಂಡೇ ತಂತ್ರಗಾರಿಕೆಯನ್ನ ಹೆಣೆಯೋದಕ್ಕೆ ಮುಂದಾಗಿದ್ದಾರಾ ಸತೀಶ್ ಜಾರಕಿಹೊಳಿ ಅನ್ನುವಂಥ ಪ್ರಶ್ನೆ ಹುಟ್ಟುಕೊಳ್ತಾ ಇದೆ. ಅಲ್ಲಿಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅಸಮಾಧಾನ ತಣ್ಣಗಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಖರ್ಗೆ ಅವರು ವಾರ್ನ್ ಮಾಡಿದ ನಂತರ ಸತೀಶ್ ಜಾರಕಿಹೊಳಿ ಏನು ಮಾತನಾಡ್ತಾ ಇಲ್ಲ, ಸೈಲೆಂಟ್ ಆಗಿದ್ದುಕೊಂಡೇ ಮೆಸೇಜ್ ಅನ್ನ ರವಾನಿಸ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆಯಲ್ಲಿ ಆಪರೇಷನ್ ಹಸ್ತ ದಳಪತಿಗಳಿಗೆ ಟೆನ್ಷನ್ ಅನ್ನ ತಂದಿಡ್ತಾ ಇದೆ. ಹಾಲಿ ಶಾಸಕರ ಜೊತೆ ಮಾಜಿ ಶಾಸಕರಿಗೂ ಕೈಗಾಳ ಹಾಕ್ತಾ ಇದೆ. ಹಾಲಿ ಹಾಗೆ ಮಾಜಿಗಳಿಗೆ ಗಾಳವನ್ನ ಹಾಕ್ತಾ ಇರುವಂತ ಕೈ ನಾಯಕರು ಮಂಡ್ಯ, ಮೈಸೂರು, ಹಾಸನ ಭಾಗದ ನಾಯಕರ ಸಂಪರ್ಕದಲ್ಲಿದ್ದಾರೆ. ಮಾಜಿ ಶಾಸಕರ ಸಂಪರ್ಕಕ್ಕೆ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ಇದೀಗ ಕಳೆದ ಚುನಾವಣೆಯಲ್ಲಿ ಸೋತಂತ ಜೆಡಿಎಸ್ ಮಾಜಿ ಶಾಸಕರಿಗೆ ಕಾಂಗ್ರೆಸ್ ಗಾಳ ಹಾಕ್ತಾ ಇದೆ. ಎಂಎಲ್ಎ ಚುನಾವಣೆಯಲ್ಲಿ ಬಿಜೆಪಿ ವಿರುದ್ಧ ಸೋತಂತ ಜೆಡಿಎಸ್ನ ಮಾಜಿ ಶಾಸಕರುಗಳಿದ್ದಾರೆ, ಅವರುಗಳ ಸಂಪರ್ಕದಲ್ಲಿದೆ. ಈ ಹಿಂದೆ ಸಿಪಿ ಯೋಗೇಶ್ವರ್ ಕೊಟ್ಟಿರುವಂತಹ ಹೇಳಿಕೆಗಳು ನಿಮಗೆ ನೆನಪಿರ್ಬೋದು. ನನಗೇನಾದ್ರೂ ಇಂಥದ್ದೊಂದು ಟಾಸ್ಕ್ ಕೊಟ್ರೆ ಒಂದ್ ತಿಂಗಳು ಎಲ್ಲಾ ಶಾಸಕರನ್ನ ಕರ್ಕೊಂಡು ಬಂದ್ಬಿಡ್ತೀನಿ ಅಂತ. ಇದೀಗ ದಳಪತಿಗಳಿಗೆ ಇದು ಟೆನ್ಷನ್ ತಂದಿಡ್ತಾ ಇದೆ. ಏನೇನ್ ಲೆಕ್ಕಾಚಾರಗಳು ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಅಂತ. ಕಾಂಗ್ರೆಸ್ನ ಪ್ರಬಲ ಅಭ್ಯರ್ಥಿಗಳು ಮಾಡುವಂತ ಲೆಕ್ಕಾಚಾರವನ್ನ ಹಾಕಿದ್ದಾರೆ ಲೀಡರ್ಸ್ ಅಂತ ಹೇಳಿದ್ರೆ ಏನಾದ್ರೂ ಆಮಿಷವನ್ನ ಒಡ್ಡಿ ಕಾಂಗ್ರೆಸ್ನತ್ತ ಸೆಳೆಯುವಂತ ತಂತ್ರಗಳು ನಡೀತಾ ಇದೆ. ಮುಂಬರುವ ಚುನಾವಣೆಯಲ್ಲಿ ಪ್ರಬಲ ಅಭ್ಯರ್ಥಿ ಮಾಡುವಂತ ಲೆಕ್ಕಾಚಾರಗಳು ನಡೀತಾ ಇದೆ ಪಕ್ಷದಲ್ಲಿ. ಮುಂದಿನ ವಿಧಾನಸಭೆ ಚುನಾವಣೆಗೆ ಟಿಕೆಟ್ ಭರವಸೆಯನ್ನ ಕೊಡ್ತಾ ಇದೆ ಕಾಂಗ್ರೆಸ್. ಈಗಾಗಲೇ 5ರಿಂದ 7 ಜೆಡಿಎಸ್ ಶಾಸಕರನ್ನ ಕೈಪಡೆ ಸಂಪರ್ಕಿಸಿದೆ ಅನ್ನೋ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಮಾಜಿ ಶಾಸಕರನ್ನ ಸಂಪರ್ಕಿಸಿ ಜೆಡಿಎಸ್ಗೆ ಮುಖಭಂಗ ಮಾಡೋದಕ್ಕೆ ತಯಾರಿಗಳು ತೆರೆಮರೆಯಲ್ಲೇ ನಡೀತಾ ಇದೆ.